ಸ್ನೇಹಿತರೆ ನಮಸ್ಕಾರ. ಇವತ್ತು ನಾನು ಬಂದಿರೋದು the coffee place. Coffee ಪ್ರಿಯರಿಗೆ ಇದು ನಿಜಕ್ಕೂ ಒಂದು ಅದ್ಭುತ ತಾಣ. ಇಲ್ಲಿ ಸಿಗುವ ಕಾಫಿ ರುಚಿಯು ಹೇಳಲು ಮಾತು ಸಾಲದು. One shot espresso, two shot espresso, strong coffee ಆಗಲಿ ಎಲ್ಲವೂ ಸೂಪರ್. ಇದ್ರ ಜೊತೆಗೆ ಸಿಗುವಂಥ ಸ್ನ್ಯಾಕ್ಸ್ ಕೂಡ ತುಂಬಾ ಫೇಮಸ್ ಅಂತ ಫ್ರೆಂಡ್ಸ್ ಹೇಳ್ತಾ ಇರ್ತಾರೆ.
ಪ್ಯಾನ್ ಕೇಕ್ಸು, ಇದು ವಾಫಲ್ಸು, ಓಕೆ, ಈ ಥರ ಬರುತ್ತೆ ಅದು. ಅದು ಆಚೆ ಇದು ನೋಡಿದಿರಲ್ಲ ಪಿಕ್ಚರ್ಸು, ಆ ಥರ ಬರುತ್ತೆ. ಬಟ್ ಅದು ಸ್ವೀಟು, ಚಾಕ್ಲೇಟು, ಪ್ಯಾನ್ ಕೇಕು, ವಾಫಲ್ಸು, ಓಕೆ.
ಪ್ಯಾನ್ ಕೇಕ್ ಇದು, ವಾಫಲ್ಸು,
ಮತ್ತು ಎಲ್ಲ all types of sandwiches, Korean cream garlic bun, paneer tikka, aloo masala, vegetable sandwich, egg mayo sandwich, chicken tikka sandwich. ನೀವು ವೆಜ್ ಅಂದರೆ ನಾನು ಕೊರಿಯನ್ ಕ್ರೀಮ್ ಗಾರ್ಲಿಕ್ ಬನ್ ಒಂದು, ಓಕೆ, ಮತ್ತು ಪನ್ನೀರ್ ಟಿಕ್ಕಾ ಇಲ್ಲಾಂದರೆ ವೆಜ್ ಸ್ಯಾಂಡ್ವಿಚ್ ಏನು ಬೇಕಾದರೂ.
ಆರ್ಡ್ರನ್ನ ಪ್ಲೇಸ್ ಮಾಡಿ ಬಂದು ಕುತ್ಕೊಂಡಿದ್ದೀನಿ. ಮ್ಯಾಮ್ಗೆ ಹಾಯ್ ಹೇಳ್ಬಿಟ್ಟು ಈಗ ಏನು ಬರುತ್ತೆ ಅಂತ ನೋಡೋಣ. ಕೊರಿಯನ್ ಕ್ರೀಮ್ ಗಾರ್ಲಿಕ್ ಚೀಸ್ ಬನ್ ಅಂದಿದೆ. ಇದು ಪನ್ನೀರ್ ಟಿಕ್ಕಾ ಸ್ಯಾಂಡ್ವಿಚ್ ಬಂದಿದೆ. ನೋಡಲು ತುಂಬ ಡಿಲಿಷಿಯಸ್ ಆಗಿ ಸಖತ್ತಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡೋಕ್ಕೆ. ಫುಲ್ ಲೋಡೆಡ್ ಸ್ಯಾಂಡ್ವಿಚ್ ಅಂತ ಹೇಳ್ಬೋದು. ಈ ಬನ್ನು ಆಮೇಲೆ ಟೇಸ್ಟ್ ಮಾಡೋಣ. ಮೊದಲಿಗೆ ಸ್ಯಾಂಡ್ವಿಚಲ್ಲಿರುವ ಮಸಾಲದ ಅದರ ಘಮ ನೋಡೋಣ ಹೆಂಗಿದೆ ಅಂತ. ಚೆನ್ನಾಗಿದೆ, ಒಳ್ಳೆ ಘಮ ಇದೆ. ಮಸಾಲ ತುಂಬ ಫ್ರೆಶ್ ಆಗಿ ಅದರ ಘಮ ಬರ್ತಾ ಇದೆ. ಇವಾಗ ಇದು Korean cream garlic cheese bun ಅಂತ ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಸಖತ್ತಾಗಿ ಸಾಫ್ಟ್ ಸಾಫ್ಟಾಗಿ ಮೆತ್ತ ಮೆತ್ತಗೆ ತುಂಬ ಪಂಜಿಯಾಗಿದೆ. ನೋಡಿ ಹೇಗೆ ಅದರ ಕ್ರೀಮ್ ಎಲ್ಲ ಹೇಗೆ ಇಳೀತಾ ಇದೆ ಅಂತ ಸಖತ್ತಾಗತ್ತೆ. ನನಗಂತೂ ಹೊಸ ಹೊಸ ಅನುಭವ ಇದು. ನನಗೆ ನೋಡೋಕ್ಕೆ ತುಂಬ ಚೆನ್ನಾಗಿದೆ ಮತ್ತು ಮುಟ್ಕೊಂಡ್ರೇ ಸಾಫ್ಟ್ ಸಾಫ್ಟಾಗಿ ತುಂಬ ಚೆನ್ನಾಗಿದೆ ಅನಿಸುತ್ತೆ. ಈಗ ಇದು ನೋಡಿ, ಒಂದು ಬೈಟ್ ಎತ್ಕೊಂಡು ಇದನ್ನು ಹೋಗುತ್ತೆ ನನ್ನ ಬಾಯಿ ಒಳಗಡೆ. ಆಮೇಲೆ ಹೇಳ್ತೀನಿ ಹೆಂಗಿದೆ ಟೇಸ್ಟ್ ಅಂತ. ಸಖತ್ತಾಗಿದೆ, ಚೀಸಿ ಆಗಿದೆ, ಕ್ರೀಮಿ ಆಗಿದೆ, ಸಾಫ್ಟಾಗಿ ಸ್ವಲ್ಪ ಸ್ವಲ್ಪ ಸ್ವೀಟಾಗಿ, ಬಾಯಿಗೆ ಸ್ವಲ್ಪ ಖಾರ, ಇದ್ರ ಮೇಲೆ ಚಿಲ್ಲಿ ಫ್ಲೇಕ್ಸು ಗಾರ್ಲಿಕ್ ಎಲ್ಲ ಇರೋದ್ರಿಂದ ಇದ್ರ ಸಖತ್ತಾಗಿದೆ. ಒಳ್ಳೆ ನಿಮಗೆ ಖುಷಿ ಕೊಡುತ್ತೆ ಇದು ಬಾಯಲ್ಲಿ ಇಟ್ಕೊಂಡಿದ ತಕ್ಷಣ. ಕಳ್ದೋಗ್ಬಿಡ್ತೀವಿ, ಸಖತ್ತಾಗಿದೆ, ಕಳ್ದೋಗ್ಬಿಡ್ತೀವಿ ಹಂಗೆ. ಅದು ತಿಂತಾ ಇದ್ದರೆ ಎಷ್ಟು ಚೆನ್ನಾಗಿದೆ ಅಂದರೆ ನಾವು ಅದನ್ನು ಮರ್ತೋಗ್ಬಿಡ್ತೀವಿ ಎಲ್ಲ, ಅಷ್ಟು ಚೆನ್ನಾಗಿದೆ. ಸ್ಯಾಂಡ್ವಿಚ್ ನೋಡೋಣ ಹೇಗಿದೆ ಅಂತ. ಇದ್ರೊಳಗಡೆ ಫುಲ್ ಲೋಡ್ ಇದೆಯಾ ಕಮ್ಮಿ ಇದೆಯಾ ಅಂತ ಕಾಣಿಸ್ತಾ ಇದೆಯಲ್ಲ. Fully loaded sandwich, masala, cheese ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇದೆ. ಘಮನೂ ಚೆನ್ನಾಗಿ ಬರುತ್ತೆ, ಒಳ್ಳೆ ಬಿಸಿ ಬಿಸಿ ಅದರ ಹೊಗೆ ಬರ್ತಾ ಇದೆ, ಸಖತ್ತಾಗಿ ಕಾಣಿಸ್ತಾ ಇದೆ ಮಸಾಲ.
ಈ ಮಸಾಲೆ ಟೇಸ್ಟ್ ಇದೆಯಲ್ಲ, ಪನ್ನೀರು ಮಸಾಲೆ ಟೇಸ್ಟ್ ಎಲ್ಲ ಫ್ರೆಶ್. ನಿಮಗೆ ಬಾಯಲ್ಲಿ ಇಟ್ಕೊಂಡಿದ್ದ ಫಸ್ಟ್ ಬೈಟಿಗೆ ಅನ್ಸುತ್ತೆ ಮಸಾಲ ಫ್ರೆಶ್ ಆಗಿದೆ, ಪನ್ನೀರ್ ಫ್ರೆಶ್ ಇದೆ, ಮಸಾಲೆನು ಸಾಕಾಗಿದೆ, ಸ್ಯಾಂಡ್ವಿಚ್ ಕ್ರಿಸ್ಪಿ ಕ್ರಿಸ್ಪಿ ಆಗಿದೆ, ಸ್ವಲ್ಪ ಸಿಕ್ಕಾಪಟ್ಟೆ ಫ್ರೆಶ್ ಆಗಿದೆ ಮಸಾಲ. ನೀವು ಬಾಯಲ್ಲಿ ಇಟ್ಕೊಂಡಿದ ತಕ್ಷಣ ನಿಮ್ಗೆ ಗೊತ್ತಾಗ್ಬಿಡುತ್ತಾ. ಹ್ಮ್ ಹ್ಮ್ ಮೇಲೆ ಸಖತ್ತಾಗಿದೆ ಮಾತ್ರ, ನಮಗೆ ಖುಷಿ ಆಗ್ಬಿಡುತ್ತೆ, ಅಷ್ಟು ಚೆನ್ನಾಗಿದೆ ಮಸಾಲೆ ಫ್ಲೇವರು ಫ್ರೆಶ್. ಇಲ್ಲಿ ಒಂದು ವಿಶಿಷ್ಟವೇನೆಂದರೆ ನೀವು ಕೇವಲ ಕಾಫಿ ಕುಡಿಯೋದು ಮಾತ್ರವಲ್ಲ, ನೀವು ನಿಮ್ಮ ಕೆಲಸವನ್ನು ಕೂಡ ಕಂಪ್ಲೀಟ್ ಮಾಡಿಕೊಳ್ಳಬಹುದು. ಲ್ಯಾಪ್ಟಾಪ್ ಅಥವಾ ಮೊಬೈಲ್ ತಗೊಂಬಂದು ಕಾಫಿಯ ಜೊತೆಗೆ ಕೆಲಸ ಮಾಡೋಕ್ಕೆ ಸೂಕ್ತವಾದ ಬ್ಯೂಟಿಫುಲ್ ಆ್ಯಂಬಿಯನ್ಸಿ ಇಲ್ಲಿದೆ. ಆರಾಮವಾಗಿ ಕುಳಿತು ಸ್ನೇಹಿತರ ಜೊತೆಗೆ ಚಿಟ್ಚಾಟ್ ಮಾಡೋಕ್ಕೆ, ಕೆಲಸದ ಮಧ್ಯೆ ಒಮ್ಮೆ ಬ್ರೇಕ್ ತಗೊಳ್ಳೋಕ್ಕೆ ಅಥವಾ ದಿನವನ್ನು ಕಾಫಿಯ ಜೊತೆಗೆ ಸ್ಪೆಷಲ್ಲಾಗಿ ಪ್ರಾರಂಭಿಸೋಕೆ the coffee place ಅದ್ಭುತವಾದ ಸ್ಥಳ. ನನಗಂತೂ ಇಲ್ಲಿ ಕಾಫಿ, ಸ್ನ್ಯಾಕ್ಸು, ಇಲ್ಲಿನ ಆ್ಯಂಬಿಯನ್ಸ್ ಎಲ್ಲವೂ ತುಂಬ ಇಷ್ಟ ಆಯಿತು. ನೀವು ಕೂಡ ಒಮ್ಮೆ ತಪ್ಪದೇ ಬಂದು ಅನುಭವಿಸಿ ನೋಡಿ. ಕೋಲಾರದಲ್ಲಿ ಇದಕ್ಕಿಂತ ಬೆಸ್ಟ್ ಕಾಫಿ ಪ್ಲೇಸ್ ಬೇರೆಲ್ಲೂ ಸಿಗುವುದಿಲ್ಲ.